ಥೂ, ನಿಮ್ಮ ಬುದ್ಧಿ ಇಂಥದಂಬದು ಗೊತ್ತಿದ್ರೆ ನಾನು ಹಿಂಗೆ ನನ್ನ ಗಂಡನ್ನ ದೂರ ಮಾಡ್ಕೊಂತಾನೆ ಇರಲಿಲ್ಲ. ನಿಮ್ಮ ಸಲುವಾಗಿ ನಮ್ಮ ಅಪ್ಪ ಅಮ್ಮ ನಮ್ಮ ಅಕ್ಕ ಎಲ್ಲಾನು ದೂರ ಮಾಡ್ಕೊಂಡೆ. ಹ್ಞೂ, ಎಲ್ಲರ ಹತ್ರನೂ ಚೆನ್ನಾಗಿದ್ದೆ. ನಿಮ್ಮ ಹತ್ರ ಇಂಥ ಬುದ್ಧಿ ಐತೆ ಅನ್ನೋದು ನನಗೆ ಗೊತ್ತಿರಲಿಲ್ಲ. ನಿಮ್ಮ ಹತ್ರ ಏನಾನ ಬಿಡು, ಏನೋ ಒಳ್ಳೆ ಮನ್ಸೈತೆ, ಒಳ್ಳೇದು ಮಾಡ್ತಾ ಇದ್ದಾರೆ, ಆದರೆ ಇವ್ರಿಗೆ ಅರ್ಥ ಆಗ್ತಿಲ್ಲ ಅಂತ ಹೇಳಿ ನಾನು ತಿಳ್ಕೊಂಡಿದ್ದೀನಿ. ಆದರೆ ನಿಮ್ಮ ಒಳ ಬುದ್ಧಿ ಏನು ಅಂತ ಹೇಳಿ ನನಗೆ ಗೊತ್ತಾಗಲಿಲ್ಲ. ಈಗ ಗೊತ್ತಾಯಿತು. ನೀವು ಮಾತಾಡ್ತಾ ಇರೋದೆಲ್ಲ ಕೇಳಿಸ್ಕೊಂಡಿದ್ದಕ್ಕೆ ನಿಮ್ಮ ಬುದ್ಧಿ ಎಂಥದಂತ ನನಗೆ ಈಗ ಗೊತ್ತಾಯಿತು. ಅಯ್ಯೋ ಭವ್ಯ, ಈ ಯಾಕಮ್ಮ, ಈ ಯಾಕೆ, ಈ ಏನಾಯ್ತು ಏನಾಯಿತು ಏನೋ ಎತ್ತ ಅಂತೇಳಿ ನೀವು ಮಾತಾಡಿದ್ದು ನಿಮಗೆ ಗೊತ್ತಿಲ್ವಾ? ನಾನೆಲ್ಲ ಕೇಳಿಸ್ಕೊಂಡಿದ್ದೀನಿ ನಿಮ್ಮಿಬ್ಬರು ಮಾತಾಡೋದ. ಇಂಥದ್ದು ಮಾಡಬಾರ್ದು ಯಾರಿಗೇ ಆಗಲಿ. ಥೂ, ಅಲ್ಲ ಗಂಡ ಹೆಂಡ್ತಿನ ದೂರ ಮಾಡಿಬಿಟ್ಟು ಇವಾಗ ಹೆಂಗೆ ಮಾತಾಡ್ತೀರಾ ನೋಡು. ಅಲ್ಲ ಅವತ್ತೇ ಹೇಳ್ಬೇಕಾಗಿತ್ತಾನೆ ನೀವು, ಹಾಂ ಅದೇನು ಅಂತ ಹೇಳಿ. ಇವಾಗ ನೀವು ಮಾತಾಡಿದ್ರೆ ಯಾರೂ ಕೇಳೋದಿಲ್ಲ. ನೀವು ಮಾತಾಡಿದ್ದ ಅಲ್ಲ, ನೀವು ಎಂಥವ್ರು ನೋಡು, ಅದಕ್ಕೆ ಮತ್ತೆ ನಿಮಗೆಲ್ಲ ನಾ ಹಿಂಗೆ ಮಾಡೋದು. ಪಾಪ ನಾನು ಆ ಸಂಗೀತ ಅತ್ತೆನ ತಪ್ಪಾಗಿ ತಿಳ್ಕೊಂಡಿದ್ದೆ, ನಿಮ್ಮ ಬುದ್ಧಿ ಏನಂತ ಇವಾಗ ಗೊತ್ತಾಗ್ತೈತೆ ನನಗೆ. ಅಯ್ಯೋ, ನನಗೆ ಯಾವಾಗ ನೀವು ಎಂಗೇಜ್ಮೆಂಟಲ್ಲಿ ಹಿಂಗೆ ಫೋಟೋ ಹೊಡೆಸ್ಕೊಂಬಕ್ಕೆ ಕರೀಲಿಲ್ಲ ಅವರು ಅಂತೇಳಿ ಸುಮ್ಮ ಸುಮ್ಮನೆ ಸುಳ್ಳು ಹೇಳು ಅಂತೇಳಿ ಹೇಳಿರೋ ಆವಾಗಲೇ ಅಂದ್ಕೊಂಡೆ ನಾನು. ಆದರೂ ಬಿಡು ಅಂತೇಳಿ ಏನೋ ನಾನು ನಮ್ಮತ್ತೆ ನಮ್ಮ ಮಾವ ಒಳ್ಳೆಯವರು ಅಂತ ಅಂದ್ಕೊಂಡೆ.
ಅಯ್ಯೋ ಇಲ್ಲ ಕಣಮ್ಮ, ನಾವೇನು ಮಾತಾಡಿಲ್ಲ. ಹಂಗೆ ನಮ್ಮನ್ನು ತಪ್ಪಾಗಿ ತಿಳ್ಕೊಬೇಡ ಭವ್ಯಮ್ಮ. ಯಾಕೆ ಹಂಗೆ ನಮ್ಮನ್ನು ತಪ್ಪಾಗಿ ತಿಳ್ಕೊಂತಾ ಇದೀಯಾ? ತಪ್ಪಾಗಿ ತಿಳ್ಕೊಬೇಡ. ಅಲ್ಲ, ನಾವೇನು ಮಾತಾಡಿದ್ವಿ?
ತಪ್ಪಾಗಿ ತಿಳ್ಕೊಂಬದೇನು? ಹ್ಞೂ, ನೀವು ಮಾಡ್ತಾ ಇರೋದನ್ನೇ ನಾನು ಹೇಳ್ತಾ ಇರೋದು. ನಿಮ್ಮ ಮನ್ಸಲ್ಲಿ ಏನಿರೋದು ಅಂತೇಳಿ ನೀವೇ ಬಾಯ್ ಬಿಟ್ಟು ಇಲ್ಲಿಬ್ಬರು ಮಾತಾಡ್ತಾ ಇರೋದನ್ನ ನಾನೆಲ್ಲ ಕೇಳಿಸ್ಕೊಂಡಿದ್ದೀನಿ. ಹ್ಞೂ, ಸುಮ್ಮನೆ ಮಾತಾಡಬೇಡ್ರಿ ನೀವು. ಏನಕ್ಕೆ ಮಗ ಸೊಸೆ ಮಗ ಸೊಸೆ ಅಂತ ಹೇಳ್ತೀರಾ? ಮಗ ಸೊಸೆ ಮೇಲೆ ಏನು ಪ್ರೀತಿ ಇಲ್ಲ. ಹಾಂ, ಮಗ ಏನು ಬೇಕಾಗಿಲ್ಲ, ಅವ್ನು ದುಡಿಯೋ ದುಡ್ಡು ಬೇಕು ನಿಮಗೆ. ಹ್ಞೂ, ದುಡ್ಡು ಕೊಟ್ಟರೆ ಯಜಮಾನಿಕೆ ಮಾಡ್ಕೊಂಡು ಆರಾಮಾಗಿ ಇದ್ಬಿಡೋಣ ಅಂತ ಹೇಳಿ ನೋಡ್ತೀರಾ ನೀವಿಬ್ಬರು ಗಂಡ ಹೆಂಡತಿ ಅಂತವ್ರು ಅಂತ ಎಲ್ಲರೂ ಹೇಳೋರು. ಆದರೆ ನಾನು ಬಿಡು ಒಳ್ಳೆಯವರು, ಇವ್ರಿಗೆ ಅರ್ಥ ಆಗಲ್ಲ ಅಂತ ನಾನು ತಿಳ್ಕೊಂಡಿದ್ದೀನಿ. ಬೇರೆ ಮೇಲ್ಮೇಲೆ ಮೇಲ್ಮೇಲೆ ಒಗ್ಗರಣೆ ಹಾಕ್ತಾ ಇದ್ದೀರ ಅಷ್ಟೇ ನನಗೆ. ಹ್ಞೂ, ಒಳಗಿಂದೆಲ್ಲ ನಾನು ನೋಡಿಲ್ಲ, ಕಂಡ್ಕೊಂಡಿಲ್ಲ. ಹ್ಞೂ, ನಿಮ್ಮದು ಒಳಗಿನ ಮನಸ್ಸಿನಾಗೆ ಏನಾಯ್ತು ಅದಕ್ಕೆ ಮತ್ತೆ. ಹ್ಞೂ, ಅಲ್ಲ ಯಾರನ್ನೂ ನಂಬಾರ್ದು ಅಂತ ಹೇಳೋದು. ಮನಸ್ಸಲ್ಲಿ ಏನು ಇಟ್ಕೊಂಡಿರ್ತಾರೋ, ಬಾಯಾಗೆ ಒಳ್ಳೆ ಮಾತಾಡಿದ್ರು, ಆದರೆ ಮನಸ್ಸಿನಾಗ ಏನು ಇಟ್ಕೊಂಡಿರ್ತಾರೋ ಯಾರಿಗೇನು ಗೊತ್ತಾಗುತ್ತೆ. ಹ್ಞೂ, ಬಾಯಲ್ಲಿ ಒಳ್ಳೆ ಮಾತಾಡಿದ್ರು ಮನಸ್ಸಲ್ಲಿ ಕೆಡ್ಕಿರುತ್ತೆ ಅನ್ನೋದು ನಿಜ ಆಯಿತು. ಯಾಕ್ರಿ ಯಾಕ್ರಿ ಅಮ್ಮಯ್ಯ, ಯಾಕೆ ಹಿಂಗೆ ಪರದಾಡ್ತಾ ಇದ್ರ? ಕಣೆ ಹೇಳಿವಿ, ಹ್ಞೂ, ನೀನು ಕೆಲ್ಸಕ್ಕೆ ಹೋಗ್ಬೇಕಾಗಿತ್ತು, ಮತ್ತೆ ಬಂದು ಸೇರ್ಕೊಂಡು ಎಷ್ಟು ದಿವಸ ಆಯ್ತು, ಮತ್ತೆ ಪುಕ್ಸಟ್ಟೆ ಮುದ್ದೆ ಉಣ್ತಾ ಇದೆಯಾ, ಇವತ್ತು ಹೋಗ್ತೀಯಾ ನಾಳೆಗೆ ಹೋಗ್ತೀಯಾ ಅಂತೇಳಿ ನಾವು ನೋಡ್ತಾ ಇದ್ದೀವಿ. ಮತ್ತೆ ನಾನು ಒಬ್ಳು ದುಡ್ಕೊಂಬರೋದು, ಮನೆ ಕೆಲಸನೂ ಮಾಡೋದಿಲ್ಲ ಏನಿಲ್ಲ. ಹ್ಞೂ, ಮತ್ತೆ ನಾವು ಮತ್ತೆ ಸುಮ್ಮನಿರೋಕ್ಕಾಗುತ್ತೆ? ಮತ್ತೆ ಪುಕ್ಸಟ್ಟೆ ಮುದ್ದೆ ಉಣ್ತಾ ಇದೆಯಾ, ಹೋಗಿ ದುಡ್ಕೊಂಬರ್ಬೇಕು, ದುಡ್ಕೊಂಬ ಅಂತ ಮತ್ತೆ ಹೇಳೋದು. ಹ್ಞೂ, ಕೆಲ್ಸಕ್ಕೆ ಹೋಗ್ತಾಳೆ ಅಂತೇಳಿ ನಾವು ಬಾಯ್ ಬಿಟ್ಟು ಹೋಗಮ್ಮ ಅಂತ ಹೇಳಿ ಹೇಳೋಕ್ಕಾಗಲ್ಲ, ನೀನು ಅರ್ಥ ಮಾಡ್ಕೊಂಡು ಹೋಗ್ಬೇಕು. ಅದಕ್ಕೆ ಮತ್ತೆ ಮಾತಾಡ್ತಿದ್ವಿ. ಹ್ಞೂ, ನೋಡಪ್ಪ ಕೆಲ್ಸಕ್ಕೆ ಹೋಗು ಅಂದರು ಹೋಗಲ್ಲ, ನಾವು ಅದು ಹೆಂಗೆ ಹೇಳೋಕ್ಕಾಗುತ್ತೆ, ಅವಳು ಅರ್ಥ ಮಾಡ್ಕೊಂಡು ಹೋಗಬೇಕು ಅಂತ ಹೇಳಿ ನಾನು ಹೇಳ್ತಾ ಇದ್ದೀನಿ, ಆದರೆ ನೀನು ಕೇಳ್ತಾ ಇಲ್ಲ. ನೀವೇನಂದ್ರಿ, ಮಗ ಸೊಸೆನಿಬ್ರನ್ನೂ ದೂರ ಮಾಡಿದ್ರೆ ಆ ಹುಡುಗಿ ಇಲ್ಲೇ ಇದ್ದರೆ ಅವನು ಹೋದ್ರೂ ಮತ್ತೆ ಬತ್ತಾನೆ, ಸಂಬಳ ತಗೊಂಡು ಹೆಂಡ್ತಿ ನೋಡ್ಕೊಂಡು ಬಂದೇ ಬರ್ತಾನೆ ಎಂಬ ಒಂದು ಕಾರಣಕ್ಕೋಸ್ಕರ ಈ ಹುಡುಗಿನ ಇಲ್ಲಿ ಇಕ್ಕೊಂಡಿದ್ದು. ಈ ಹುಡುಗಿ ಮೇಲೆ ನಮಗೇನು ಆಸೆ ಇಲ್ಲ, ಹಂಗೆ ಹಿಂಗೆ ಅಂತ ಮಾತಾಡೋದೆಲ್ಲ ಕೇಳಿಸ್ಕೊಂಡಿದ್ದೀನಿ. ನಿಮ್ಮ ಮನಸ್ನಾಗ ಎಷ್ಟು ತಟ್ಟಿ ಕೆಡ್ಕೈತೆ ಅಂತ. ಥೂ, ನಿಮ್ಮಂಥವ್ರು ನಂಬಿ ನಾನು ಹಾಳಾಗೋದೆ, ನನ್ನ ಜೀವನ ಹಾಳು ಮಾಡ್ಕೊಂಡೆ, ನನ್ನ ಗಂಡನ ದೂರ ಮಾಡ್ಕೊಂಡೆ. ನಮ್ಮ ಹತ್ರ ಸಂಬಂಧಿಕರು, ನಮ್ಮ ಅಕ್ಕ, ನಮ್ಮ ಅಪ್ಪ, ನಮ್ಮಮ್ಮ ಎಲ್ಲರನ್ನೂ ದೂರ ಮಾಡ್ಕೊಂಡೆ. ನಿಮ್ಮ ಈಚೆಗಾಗಿನ ನಮ್ಮವ್ರನ್ನೆಲ್ಲ ನಾನು ನಮ್ಮವರು ತಮ್ಮವರು ಅಂತ ಲೆಕ್ಕ ಹಾಕ್ತಲ್ಲ ಎಲ್ಲರನ್ನೂ ದೂರ ಮಾಡ್ಕೊಂಡೆ. ಇವಾಗ ಗೊತ್ತಾಗ್ತೈತೆ ನಿಮ್ಮ ಬುದ್ಧಿ ಏನು ಅಂತ ಹೇಳಿ ನನಗೆ. ಮನೆ ಸುಮ್ಮನೆ ಯಾಕೆ?
ಅಯ್ಯೋ, ನಾವೇನೇನು ಮಾತಾಡಿಲ್ಲ, ಸುಮ್ಮನೆ ಸುಮ್ಮನೆ ಏನೇನೋ ಹುಟ್ಟಿಸ್ಕೊಂಡು ಹೇಳ್ತೈತಿ. ಅಲ್ಲ, ನಾವೇನು ಮಾತಾಡೋಕ್ಕೆ ಹೋಗಿಲ್ಲ, ಸುಮ್ಮನೆ ಹಿಂಗೆಲ್ಲ ಹೇಳ್ತಿಯಲ್ಲ, ಗೊತ್ತಾಗಲ್ಲೇನಮ್ಮ ನಿನಗೆ?
ಮುಚ್ಚು ಬಾಯಿ. ಹ್ಞೂ, ಗೊತ್ತಾಗಲ್ಲ ಅಂತೆ, ಗೊತ್ತಾಗಲ್ಲ. ನನಗೆ ಎಲ್ಲ ಗೊತ್ತೈತೆ. ಹ್ಞೂ, ನಿಮ್ಮ ಬುದ್ಧಿ ಎಲ್ಲ ಗೊತ್ತೈತೆ ನನಗೆ, ಎಲ್ಲ ಗೊತ್ತಾಗೈತೆ. ಹ್ಞೂ, ಅಷ್ಟೇನೆ. ನೀವು ಮಾಡೋ ಬದುಕು ಎಂಥದ್ದು ಅಂತ ನನಗೆ ಗೊತ್ತೈತಿ. ಹ್ಞೂ, ಒಟ್ಟಿನಲ್ಲಿ ನಿಮಗೆ ದುಡ್ಡು ಬರೋದಾಗಬೇಕು, ಕೂತ್ಕೊಂಡಿದ್ದಾಗ ಆರಾಮಾಗಿ ಕಷ್ಟಪಡ್ದಂಗೆ ದುಡ್ಡು ಎಲ್ಲಾದ್ರೂ ಬರೋದಾಗಬೇಕು. ಪುಕ್ಸಟ್ಟೆದು ಪುಕ್ಸಟ್ಟೆ ದುಡ್ಡಿಗಾಗಿನ ಕಾಯ್ತಾ ಇರೋರು ನೀವು. ಹ್ಞೂ, ಕೆಲಸ ಮಾಡೋಕ್ಕೇನಾಗಲ್ಲ. ಅವರೆಲ್ಲ ಹೇಳೋರು ಹುಟ್ಟು ಸೋಂಬೇರಿ ನನ್ನ ಮಗನ ಎರಡೂ. ಆಯಮ್ಮ ಏನೋ ಇವಾಗ ಇವಾಗ ಕೆಲ್ಸಕ್ಕೆ ಹೋಗ್ತಾ ಐತೆ ಅಷ್ಟೇನೆ, ಹುಟ್ಟು ಸೋಂಬೇರಿ ನನ್ನ ಮಗನವು ಅಂತೇಳಿ ಹೇಳಾರೆಲ್ಲನ. ಎಲ್ಲರೂ ಹೇಳ್ತಾರಂತೆ. ಹ್ಞೂ, ಇವಳು ಕೇಳ್ತಾಳಂತೆ. ಹೋಗಿ ಎಲ್ಲರೂ ಹೇಳೋ ಕೇಳ್ಕೊಂಡು ಇರೋಗು. ಹ್ಞೂ, ಹೋಗಿ ಇವಾಗ ಅವ್ರ ತಕೆಲ್ಲ ಸುತ್ತಾರ್ಕೊಂಡು ಹೋಗಿ, ನಮ್ಮ ತಗೆ ಗುದ್ದಾಡ್ಕೊಂಡು ಹೋಗು. ನಿನಗೇನು ಅವ್ರೇನೇನು ಯಾರೇನು ಬೆಲೆ ಕೊಡಲ್ಲ ಇವಾಗ. ಹ್ಞೂ, ಹೋಗು, ನಿನ್ನೇನು ಯಾರೇನು ಮನೆ ಬಕ್ಲಕ್ಕೆ ಬಿಡ್ಕಂಬಲ್ಲ, ಹೋಗಿ. ಹ್ಞೂ, ನಾವಿನ್ನ ನೋಡ್ಕೊಂಡಿದ್ದೀವಿ ನಿನ್ನ. ಹ್ಞೂ, ನಮ್ಮ ಮನೆಯಾಗ ಇಕ್ಕೊಂಡು ಕೆಲ್ಸಕ್ಕೆ ಹೋಗಂಗಿದ್ರೆ ನಮ್ಮ ಮನೆಯಾಗಿರು, ಇಲ್ಲಂದ್ರೆ ಇರಬೇಡ. ಯಾಕಿರಬೇಡ ಅಂತ ಹೇಳ್ತೀಯ? ಇದು ನಮ್ಮ ಮನೆ. ಹ್ಞೂ, ಅಲ್ಲ, ನನಗೂ ಈ ಮನೆಯಾಗೆ ಇರೋ ಅಧಿಕಾರ ಐತೆ. ನನ್ನ ಯಾಕೆ ಹೋಗು ಅಂತ ಹೇಳ್ತಾ ಇದೀಯ? ನಾನು ಹೋಗು ಅಂತ ಹೇಳಿದ್ರೆ, ನೀನು ಹೋಗು ಅಂತ ಹೇಳ್ದಟ್ಕೆ ನಾನು ಹೋಗೋ ಅಂತವಳಲ್ಲ ನೋಡು. ಹ್ಞೂ, ನಾನು ಯಾಕೆ ಹೋಗ್ತೀನಿ? ನಾನು ಹೋಗಲ್ಲ. ಈ ಗುದ್ದಾಡಿರೆ ಎಲ್ಲರೂ ಆಡ್ಕೆಂತಾರೆ ನೋಡೋ. ಸಂಗೀತಗೆ ಇವಾಗ ಆಸ್ ಕೊಟ್ಟಂಗಾಗುತ್ತೆ. ಆ ಸಂಗೀತಗೆ ಇವಾಗ ಖುಷಿ ಆಗ್ಬಿಡುತ್ತೆ. ನೀವಿಬ್ರು ಗುದ್ದಾಡಿದ್ದೀರ ಅತ್ತೆ ಸೊಸೆ ಎಂಬುದು ಗೊತ್ತಾಗ್ಬಿಟ್ರೆ ಅವಳು ಖುಷಿ ಪಡ್ತಾಳೆ. ಬೇಡ, ಗುದ್ದಾಡಬೇಡ್ರಿ, ಆಡ್ಕೆಂಬರಿದ್ರಿಗೆಲ್ಲ ನೀವು ಚೆನ್ನಾಗಿರ್ಬೇಕಣಮ್ಮ. ಯಾಕೆ ಸುಮ್ಮನಿರೆ ನೀನು? ಒಂದು ಮಾತು ಬರುತ್ತೆ ಹೋಗುತ್ತೆ ಸಿಂಧು, ಏನತ್ತ? ನಾನು ಯಾಕೆ ಸುಮ್ಮನೆ ಆಗಲ್ಲ? ನಾನು ದುಡ್ಕೊಂಬತ್ತೀನಿ, ನಾನು ಕೆಲ್ಸಕ್ಕೆ ಹೋಗ್ತೀನಿ. ಮನೆಯಾಗಿರಾಳ ಅವಳು, ದಂಡದ ಮುದ್ದೆ ಉಂಬಾಳ ಅವಳು. ಹ್ಞೂ, ಅವಳು ಕೆಲ್ಸಕ್ಕೆ ಹೋಗಲ್ಲ ಏನಿಲ್ಲ. ಹಾಂ, ಅವಳು ಸುಮ್ಮನಿರಕ್ಕೆ ಹೇಳು, ನಾನು ಅದು ಯಾಕೆ ಸುಮ್ಮನಿರೋಣ? ನಾನು ಇವಾಗ ಮನೆಗೆಲ್ಲ ತಂದಾಕೊಂಡು ಮನೆದೆಲ್ಲ ನೋಡ್ಕೊಂಡು ಎಷ್ಟು ಕಷ್ಟ ಇರುತ್ತೆ. ನಾನು ಮನೆಯಾಗೆಲ್ಲ ನೋಡ್ಕೊಂಬಲ್ವಿ, ದುಡಿಯೋಕೆ ಹೋಗಲ್ವಿ, ನಾನು ಕೆಲ್ಸಕ್ಕೆ ಹೋಗಲ್ವಿ? ಹಾಂ, ನಾನು ಯಾಕೆ ಸುಮ್ಮನಿರ? ನನಗೆ ಹೊಟ್ಟೆ ಉರಿತೈತೆ. ಪುಕ್ಸಟ್ಟೆ ಮುದ್ದೆ ಉಂಬರು ಪುಕ್ಸಟ್ಟೆ ಮಾತಾಡಬಾರ್ದು ಬರನೆ. ಕೆಲ್ಸಕ್ಕೆ ಹೋಗಿ ದುಡ್ಕೊಂಬಂದು ಕೈ ಕೊಟ್ಟು ಆಮೇಲೆ ಮಾತಾಡಬೇಕು.
ಹೇಳಮ್ಮ, ಸುಮ್ಮನೆ ಯಾಕೆ? ನಾನು ಇದ್ದಿದ್ದಂಗೆ ಹೇಳ್ಬಿಡ್ತೀನಿ. ಈಗ ಕೆಲ್ಸಕ್ಕೆ ಹೋಗು, ಯಾವುದೋ ಒಂದು ಕೆಲಸ ಹುಡ್ಕೊಂಡು. ನಾವು ನೀನು ಅರ್ಥ ಮಾಡ್ಕೊಂಡು ಹೋಗ್ತೀಯಾ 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 ಅಂತೇಳಿ ಈ ದಿವಸ ಕಾದ್ವಿ, ನೀನು ಅರ್ಥ ಮಾಡ್ಕೊಂಡು ಹೋಗಲಿಲ್ಲ. ಅದಕ್ಕಾಗಿನ ಇವಾಗ ನಾವು ಸುಮ್ಮನೆ ಕೆಲ್ಸಕ್ಕೆ ಹೋಗಂಗಿದ್ರೆ ಮಾತ್ರ ನಮ್ಮ ಮನೆಯಾಗ ಜಾಗ ಕೊಡ್ತೀವಿ, ಇಲ್ಲ ಅಂದರೆ ಇಲ್ಲ. ಹ್ಞೂ, ನಮ್ಮ ಮನೆಯಾಗೆ ಇರಬೇಡ ನೀನು.
ಯಾಕಿರಬೇಡ್ರಿ ಅಂತೀರ? ನನಗೂ ಇರೋ ಅಧಿಕಾರ ಐತೆ. ಹ್ಞೂ, ನಂದಿದು ಮನೆ. ಹ್ಞೂ, ನಾನು ಈ ಮನೆ ಸೊಸೆ ತಾನೇ.
ನೋಡಿ, ನೀವೆಲ್ಲ ಹಿಂಗೆ ಕಿತ್ತಾಡಿ ವೇಸಾದ್ರ ಆಗ್ತೀರಲ್ಲ ಎದ್ರಿಗೂ. ಆದ್ರೂ ಆಗ್ಲೇ ಬಿಡು. ಹ್ಞೂ, ಅಲ್ಲ ನೋಡಿ, ಇವಳಿಗೆ ಎಷ್ಟು ಇರಬೇಡ. ಅಲ್ಲ, ನನ್ನ ಮನೆ ಅಂತಳು ನೋಡಿ, ನೆನ್ನೆ ಮನೆ ಬಂದು ನನ್ನ ಮನೆ ಅಂತ ಕೇಳ್ತಾಳೆ. ಎಷ್ಟು ಇರ್ಬೇಡ ಇವಳಿಗೆ. ನೆನ್ನೆ ಮನೆ ಬಂದ್ರು ನನಗೇನೆ. ಮತ್ತು ನೀನು ಯಾರಿಗಂತ ಸಂಪಾದಿಸ್ತೀಯ? ಹ್ಞೂ, ಅದಕ್ಕೆ ಮತ್ತೆ ನಿನ್ನ ಮಗ ಹಿಂಗೆ ಬಿಟ್ಟೋಗಿರೋದು. ಈ ವರ್ಷ ಆದ್ರೂ ನಿಮ್ಮ ಮನೆಯ ಕತ್ಕೆ ಮತ್ತೆ ಕಾಲಿಕ್ಕಿಲ್ಲ. ನೀನು ಹೋಗಲ್ಲ ಅಂದ್ರೆ ನಾನು, ನೀನು ಹೋಗ್ಬೇಡ ಅಂದ್ರೆ ನಾನೇನೇನು ಬಿಡಲ್ಲ. ನಾನು ಬಂದೇ ಬರ್ತೀನಿ, ನಾನು ಬಂದೇ ಬರ್ತೀನಿ. ಹ್ಞೂ, ನಾನು ಯಾವತ್ತಿದ್ರೂ ಇಲ್ಲಿದ್ದೇ ಇರ್ತೀನಿ, ನಾನಂತೂ ಬಿಡೋದಿಲ್ಲ. ಅದೇನು ಮಾಡ್ಕೊಂತೀಯ ಮಾಡ್ಕೆ. ಹ್ಞೂ, ಅಲ್ಲ ನೋಡಿ, ಇಂಥ ಮೋಸ ಮಾಡಕ್ಕೆ ನೀನೇ ಬೇಕಿತ್ತು. ಮನೆಯಾಳ ಮುಂಡೆ ಮನೆಯಾಳ್ರು ನೀವು. ಅದಕ್ಕೆ ಮತ್ತೆ ಊರೆಲ್ಲ ನಿಮ್ಮ ನಿಂಗೆ ಅಂಬೋದು ಸೋಂಬೇರಿಗಳು ಅಂತೇಳಿ. ಹ್ಞೂ, ನಿಮಗೆ ಗೊತ್ತೈತೆ ನಿಮ್ಮ ಬುದ್ಧಿ ಎಂಥದ್ದು ಅಂತೇಳಿ. ಏಯ್, ನೀನು ಸುಮ್ಮನೆ ಕೆಲ್ಸಕ್ಕೆ ಹೋಗಂಗಿದ್ರೆ ಇರು, ಸುಮ್ಮನೆ ಇಲ್ಲದ್ದೆಲ್ಲ ಮಾತಾಡಬೇಡ. ಇಲ್ಲಿಂದ ಹೊರ್ಟೋಗ್ತಿರು. ಸುಮ್ಮನೆ ಮಾತಾಡಿದಿ ಅಂದರೆ ಸರಿಯಾಗೋದಿಲ್ಲ ನೋಡಿ, ಹೇಳಿರ್ತೀನಿ, ಒಳ್ಳೆ ಮಾತಾಗಿ ಹೇಳ್ತೀನಿ ನಾನು. ತಿರ್ಗಾ ಪದೇ ಪದೇ ಮಾತಾಡೋಕೆ ಹೋಗಲ್ಲ ತಿರ್ಗಾ. ಇಲ್ಲಿಂದ ನಾನು ಸುಮ್ಮನೆ ಹೋಗು. ಹ್ಞೂ, ಅಷ್ಟೇನೆ. ನೀನು ಮಾತಾಡಬೇಡ, ನೀನು ಮಾತಾಡಿದ್ರೆ ನನಗೆ ಆಗೋದಿಲ್ಲ. ಸುಮ್ಮನೆ ಇಲ್ಲಿಂದ ಹೋಗೋದ್ ಕಲಿ. ಹೋಗಲ್ಲ, ನಾನು ಇದೇ ಮನೆಯಾಗೆ ಇರ್ತೀನಿ. ಹ್ಞೂ, ಹೇಳಿದ್ರೆ ಅರ್ಥ ಆಗಲ್ಲ ನಿಮಗೆ. ನಾನಂತೂ ಹೋಗಲ್ಲ. ಹ್ಞೂ, ನಿಮ್ಮಿಂದಾನೇ ನಾನು ಎಲ್ಲರನ್ನೂ ದೂರ ಮಾಡ್ಕೊಂಡಿದ್ದೀನಿ. ನಾನು ಯಾಕೆ ಹೋಗೋಣ? ನೀವೇ ನೋಡ್ಕೋಬೇಕು ನೀವು ಮಾಡಿರೋ ಇದಕ್ಕೆ.
ಕೆಲ್ಸಕ್ಕೆ ಹೋಗು ಅಂತ ಹೇಳ್ತಿಲ್ವೇ? ಕೆಲ್ಸಕ್ಕೆ ಹೋಗು ಅಂತೇಳಿ ಹೇಳಿದ್ರೆ ಅದನ್ನೂ ಒಪ್ಕೊಂಬಂಗಿಲ್ಲ, ಏನಿಲ್ಲ. ಕೆಲ್ಸಕ್ಕೆ ಹೋಗಮ್ಮ, ಕೆಲ್ಸಕ್ಕೆ ಹೋಗಿ ದುಡ್ಕೊಂಬರಮ್ಮ ಅಂತಂದರೆ ಹ್ಞೂ, ಅದು ಆಗಕ್ಕಿಲ್ಲ. ಹ್ಞೂ, ಇಲ್ಲ ಕುಕ್ಕಂಡಿತ್ತಂಗೆ ನಿನಗೆ ಮಾಡಿಕ್ಬೇಕಂದ್ರೆ ಹೆಂಗಾಗುತ್ತೆ? ನನ್ನ ಹೆಂಡ್ತಿ ಒಬ್ಳು ದುಡಿಬೇಕಂದ್ರೆ.
ಕಿರಲ್ಲ ಪಾಪ, ನೀವು 2 ದಿನ ಸುಮ್ಮನಿರು. ಏ ಸುಮ್ಮನಿರ ಮಾಮಣಿ, ಸುಮ್ಮನಿರಿ. ಆಡ್ಕೆಂತಾರೆ ನೋಡಿ ಇವಾಗ ಏನಾನ ನಿಮ್ಮ ಅಕ್ಕೈಗೂ ನಿಮ್ಮ ಅಮ್ಮಯ್ಯರಿಗೆ ಎಲ್ಲರಿಗೂ ಗೊತ್ತಾಗ್ಬಿಟ್ರೆ ಆಡ್ಕೆಂತಾರೆ. ಅವಳಿಗೆ ಹಂಗೆ ಆಗಬೇಕು ಅಂತ ಆಡ್ಕೆಂತಾರೆ. ಹ್ಞೂ, ಆಡ್ಕೊಂಡ್ರು ಆಡ್ಕೆಂಬ್ಲೇಳು. ಹ್ಞೂ, ಆಡ್ಕೆಂಬ್ಲೇಳು, ಇವರಿಂದಲೇ ಹಿಂಗಾಗಿರೋದು. ಹ್ಞೂ, ಆಡ್ಕೆಂಬ್ಲೇಳು, ಆಡ್ಕೆಂಬೋದ್ರಿಂದ ಏನಾಗಂಗಿಲ್ಲ. ಆಡ್ಕೆಂಬ್ಲೇಳು. ಹ್ಞೂ, ಆಡ್ಕೆಂಬ್ಲಿ, ನಾವೇನು ಮಾಡೋಕ್ಕಾಗಲ್ಲ. ಹ್ಞೂ, ಇವ್ರು ಮಾಡಿರೋ ಇದಕ್ಕೆ. ಹ್ಞೂ, ಇವ್ರ ಬುದ್ಧಿ ಎಂಥದಂತ ನನಗೆ ಗೊತ್ತಾಯ್ತಲ್ಲ ಇವಾಗಲೇ. ಹ್ಞೂ, ಇಲ್ಲ ಅಂದಿದ್ರೆ ಇನ್ನು ಎಷ್ಟು ಜನ ದೂರ ಮಾಡ್ಕೊಂತಿದ್ನೋ ಇವ್ರ ಇಚ್ಕಾಗಿ ಅನ್ನಿಸ್ತೈತಿ. ಹ್ಞೂ, ಇವ್ರ ಹತ್ರ ಒಳ್ಳೆ ಬುದ್ಧಿ ಇಲ್ಲ, ಅದಕ್ಕೆ ಮತ್ತೆ ಯಾರೂ ನಿಮ್ಮನ್ನ ಮಾತಾಡ್ಸಲ್ಲ, ಯಾರೂ ನಿಮ್ಮನ್ನ ಸೇರಲ್ಲ. ಹ್ಞೂ, ನೀವು ಈ ಥರ ಆಗಿರೋದಕ್ಕೆ ಮತ್ತೆ ಹಿಂಗಾಗಿರೋದು ನಿಮ್ಮ ಪರಿಸ್ಥಿತಿ. ಆಯ್ ಮುಚ್ಚ ನೋಡು, ಸುಮ್ಮನೆ ಮಾತಾಡ್ಬಿಟ್ಟಿದಿ ಅಂದ್ರೆ ಸರಿ ಹೋಗೋದಿಲ್ಲ. ಓ, ನೀನು ಅವೆಲ್ಲ ಮಾತಾಡಬೇಡ. ಯಾರು ಏನೇ ಹೇಳಿ, ಯಾರು ಏನಾನ ಮಾತಾಡಲಿ, ನಾವು ಹಿಂಗೆ ಇರೋದು. ನಾವು ಯಾವಾಗಲೂ ಹಿಂಗೆ ಇರೋದು, ನಾವು ಹಿಂಗೆ ಇರೋದು. ನಾವು ಯಾವ ಅರ್ಥಕ್ಕೂ ಏನು ಸುತ್ತಾರ್ಕೊಂಡು ಹೋಗಲ್ಲ ಯಾರ ತಕ್ಕೋನು. ಹ್ಞೂ, ಹೋಗು, ಸುಮ್ಮನೆ ಮಾತಾಡಬೇಡ. ಸುಮ್ಮನೆ ಅಂತ ಮಾತಾಡಿದಿ ಅಂದ್ರೆ ಸರಿ ಹೋಗೋದಿಲ್ಲ ನೀನು. ನಾನು ನೋಡ್ತಾ ಇದ್ದೀನಿ ಬಂದಾಗಿಂದ, ಏನೋ ಬಿಡು ನನ್ನ ಮೇಲೆ ಪ್ರೀತಿ ಐತೆ, ಮತ್ತು ನಮ್ಮ ಮಾವ ಎಷ್ಟೊಂದು ಇಷ್ಟಪಡ್ತಾರೆ, ಒಳ್ಳೆಯವರು ಅಂತ ಹೇಳಿ ನಾನು ಎಷ್ಟು ನಂಬಿದ್ದೀನಿ. ಎಷ್ಟು ನಂಬಿದ್ರು ಅಲ್ಲ, ನೀನು ನೋಡಿ ಅಂತ ಕೆಲಸ ಮಾಡ್ತಾ ಇದೀಯ. ನಾನು ಎಷ್ಟು ನಂಬಿದ್ದೆ ನಿನ್ನ, ಆದ್ರೆ ನೀನು ನೋಡಿದ್ರೆ ಇಂಥ ಕೆಲಸ ಮಾಡ್ತಾ ಇದೆಯಲ್ಲ. ನಿಮ್ಮ ಇಬ್ಬರು ತಗೋನು ಥೂ, ಒಳ್ಳೆ ಬುದ್ಧಿ ಇಲ್ಲ ಹೆಂಗೋನೋ. ಈಗ ಬೇಗ ಗೊತ್ತಾಯ್ತು. ಹ್ಞೂ, ಬೇಗ ಗೊತ್ತಾಗಿರೋದು ನನ್ನ ಅದೃಷ್ಟ ನಿಮ್ಮ ಬಗ್ಗೆ. ಹ್ಞೂ, ಯಾರು ಹೇಳಿದ್ರು ಕೇಳ್ತಿರ್ಲಿಲ್ಲ, ಆದರೆ ನೀವು ಮಾತಾಡೋದನ್ನ ನಾನೇ ಕಿವಿಯಾರೆ ಕೇಳಿಸ್ಕೊಂಡಿದ್ಕೆ ನಿಮ್ದಂಥ ಬುದ್ಧಿ ಅಂತ ಹೇಳಿ ಗೊತ್ತಾಗ್ಬಿಡ್ತು. ಹ್ಞೂ, ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ, ಮನಸ್ನಾಗೊಂದು ಬಾಯಾಗೊಂದು ಮಾತಾಡೋ ಅಂಥವ್ರು ನೀವು. ನೋಡೋದ್ರಲ್ಲ ವೀಕ್ಷಕರೇ, ಸುಮ್ಮನೆ ಸುಮ್ಮನೆ ಇವಾಗ ನಾನು ಎಲ್ಲಾರನ್ನೂ ದೂರ ಮಾಡ್ಕೊಂಡೆ. ಇವ್ರಿನ ಥರ ಬಂದು ಗೊತ್ತಿದ್ರೆ ನಾನು ಯಾರ ತಗೋನು ಜಗಳ ಮಾಡ್ಕೊಂಬಕ್ಕೆ ಹೋಗ್ತಿರ್ಲಿಲ್ಲ. ಇವಾಗ ನಮ್ಮಮ್ಮ ನಮ್ಮ ಅಕ್ಕ ಎಲ್ಲರನ್ನೂ ದೂರ ಮಾಡ್ಕೊಂಡೆ ಇವ್ರು ಹೆಚ್ಚಾಗಿ ಇವರಿಬ್ಬರು ಒಳ್ಳೆಯವರಲ್ಲ. ಈಗ ನೋಡ್ರಿ ಹೆಂಗೆ ಮಾತಾಡ್ತಾ ಇದ್ದಾರೆ, ನನ್ನ ಮೇಲೆ ಜಗಳ ಮಾಡ್ತಾ ಇದ್ದಾಳೆ. ಹ್ಞೂ, ಈ ಅಮ್ಮ ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.